ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಬಗ್ಗೆ ನಿನ್ನೆ ಅಷ್ಟೇ ಒಂದು ಅಪ್ಡೇಟ್ಸ್ ಕೊಟ್ಟಿದ್ದೆ. ಅದೇ ವಿಚಾರವಾಗಿ ಇವತ್ತೊಂದು ಬಿಗ್ ನ್ಯೂಸ್ ಬಂದಿದೆ. ಅದು ಕೂಡ ಸಂದೇಶ್ ನಾಗರಾಜ್ ಪ್ರೊಡಕ್ಷನ್ಸ್ ಟೀಮ್ ಕಡೆಯಿಂದ. ಎಸ್, ರೀಸೆಂಟಾಗಿ ಸಪ್ತಸಾಗರದ ಆಚೆಯಲ್ಲೋ ಸಿನಿಮಾ ನೋಡಿರ್ತೀರ ನೀವು. ಆ ಸಿನಿಮಾ ಡೈರೆಕ್ಟರ್ ಹೇಮಂತ್ ಎಂ ರಾವ್ ಈಗ ಕಿಚ್ಚ ಸುದೀಪ್ ಅವರಿಗೆ ಡೈರೆಕ್ಷನ್ ಮಾಡ್ತಾರೆ ಅಂತ ಸುದ್ದಿ ಬಂದಿದೆ. ಕಿಚ್ಚ ಸುದೀಪ್ ಅವರ ಐವತ್ತನೇ ಸಿನಿಮಾ ಇದಾಗುತ್ತೆ ಅಂದಿದ್ದಾರೆ. ಒಟ್ನಲ್ಲಿ ಕಿಚ್ಚನ ಲೈನಪ್ನಲ್ಲಿ ಸುಮಾರು ಸಿನಿಮಾಗಳಿವೆ. ಸುದೀಪ್ ಹೇಮಂತ್ ರಾವ್ ಕಾಂಬಿನೇಷನ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ ಅಂತ ಹೇಳ್ತಾ, ಸದ್ಯಕ್ಕೆ ಕಿಚ್ಚ ಫ್ಯಾನ್ಸ್ಗೆ ಇದಂತೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು.